ಕಲ್ಲೂರು ವಿಚಾರವಾಗಿ ಏನು ಚರ್ಚೆ ನಡೀತಾ ಇದೆ, ಈ ಕಲ್ಲೂರು ಗ್ರಾಮ ಪಂಚಾಯತಿ ಹಿಂದಿಂದಲೂ ಕೂಡ ದಲಿತರ ವಿರೋಧಿ ಗ್ರಾಮ ಪಂಚಾಯತಿ ಆಗ್ತಾ ಇದೆ. ಈ ಹಿಂದೆ ಗ್ರಾಮ ಅಧ್ಯಕ್ಷ ಆಗಿರ್ತಕ್ಕಂಥ ರವಿಕುಮಾರ್ ಕೂಡ ಕೂಡ ಅವ್ರ ಮೇಲೂ ಕೂಡ ಸವರ್ಣೀಯ ಸದಸ್ಯರುಗಳು ಕೆಲಸ ಮಾಡಲಿಕ್ಕೆ ತೊಂದರೆ ಕೊಟ್ಟು ಅವನಿಗೆ ತೊಂದರೆ ಕೊಟ್ಟು ಆ ಸಂದರ್ಭ ಕೂಡ ನಾವೆಲ್ಲರೂ ಕೂಡ ಒಕ್ಕೊರ್ಲಿಂದ, ಇಡೀ ದಲಿತ ಸಂಘಟನೆ ಒಕ್ಕೊರ್ಲಿಂದ ಆ ವಿಚಾರಕ್ಕೆ ನಾವು ವಿರೋಧ ಮಾಡಿ ನಾವೇನು ಗ್ರಾಮ ಅಧ್ಯಕ್ಷರಿಗೆ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೋದು ಅಂತ ಕೇಳ್ಕೊಂಡಿದ್ದೀವಿ. ಮುಂದುವರೆದ ಭಾಗದಲ್ಲಿ ನೂರ ಎರಡು ಸೈಟ್ಗಳನ್ನ ಮಂಜುನಾಥ್ ಪತ್ರಕರ್ತರು ತುಂಬ ದಿವಸದಿಂದಲೂ ಕೂಡ ಹೋರಾಟ ಮಾಡಿಕೊಂಡು ಎಸ್ ಎಲ್ಲಿಗೆ ಹಾಕ್ಕೊಂಡು ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿರ್ತಕ್ಕಂಥ ಒಂದು ಸೈಟನ್ನು ಇವತ್ತು ಸವರ್ಣೀಯರು ಎಸ್ ಸಿ ಎಸ್ ಟಿಗಳಿಗೆ ದೌರ್ಜನ್ಯವಾಗಿ ಅನ್ಯಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು. ನಲವತ್ತೆಂಟು ಸೈಟನ್ನು ಅಧಿಕೃತವಾಗಿ ದಾಖಲೆ ಆಗಿರ್ತಕ್ಕಂಥದ್ದು, ಇನ್ನು ಮಿಕ್ಕಿದ ಸೈಟ್ಗಳಲ್ಲಿ ಎಲ್ಲವೂ ಫ್ರಾಡ್ ಆಗಿರ್ತಕ್ಕಂಥದ್ದು ಕಂಡು ಬರ್ತದೆ. ಆ ಕಾರಣಕ್ಕೋಸ್ಕರ ತಮ್ಮ ತಮಗೆ ಸ ತಮ್ಮ ಮುಖೇನ ನಾವು ಈ ಗ್ರಾಮ ಪಂಚಾಯತಿ, ಕಲ್ಲು ಗ್ರಾಮ ಪಂಚಾಯತಿ ಅವೆಲ್ಲರನ್ನ ಎಲ್ಲ ಬಡ ಸಮುದಾಯಗಳಿಗೆ ಹೇಳೋದೇನೆಂದರೆ, ಈ ಒಂದು ಗ್ರಾಮ ಪಂಚಾಯತಿನಲ್ಲಿ ಆಗಿರ್ತಕ್ಕಂಥ ಅನ್ಯಾಯ.
ಈ ಗುರುವಾರದ ದಿವಸ ಕಲ್ಲೂರು ಗ್ರಾಮದ ಗ್ರಾಮ ಪಂಚಾಯಿತಿ ಮುಂಭಾಗ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಇತ್ತೀಚೆಗೆ ಕಲ್ಲೂರು ಗ್ರಾಮದ ವ್ಯಾಪ್ತಿ ಬರ್ತಕ್ಕಂಥ ಹರದೇವನಹಳ್ಳಿ ಗ್ರಾಮದಲ್ಲಿ ದಿವಂಗತ ಶಿವನಂಜಪ್ಪನವರು ಶಾಸಕರಾದಂಥ ಅಧ್ಯಕ್ಷತೆಯಲ್ಲಿ ನೂರ ಎರಡು ಸೈಟನ್ನು ವಿತರಣೆ ಮಾಡ್ತಾರೆ. ಅದರಲ್ಲಿ ನಲವತ್ತೆಂಟು ಮಾತ್ರ ಊರ್ಜಿತ ಆಗಿರುತ್ತೆ. ಇನ್ನು ಉಳಿಕೆ ಸೈಟ್ಗಳನ್ನ ಕೆಲವು ಪ್ರಭಾವಿ ವ್ಯಕ್ತಿಗಳು ಬೋಗಸ್ ಹಕ್ಕುಪತ್ರ ಸೃಷ್ಟಿ ಮಾಡ್ಕೊಂಡು ಅದನ್ನೆಲ್ಲ ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ. ಈ ಸಂಬಂಧ ನಾನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ತುಮಕೂರು ಹಾಗೂ ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಸಿ ಸಂಬಂಧಪಟ್ಟ ಇಲಾಖೆಯವರು ಸಂಪೂರ್ಣವಾಗಿ ತನಿಖೆಯನ್ನು ನಡೆಸಿ ನಲವತ್ತೆಂಟು ಹಕ್ಕುಪತ್ರ ಮಾತ್ರನೇ ಇದು ಕಾನೂನುಬದ್ಧವಾಗಿ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟು ಆ ಅವಧಿನಲ್ಲಿ ಖಾತೆ ಮಾಡ್ತಕ್ಕಂಥ ಗಂಗಮಹಾದೇವಯ್ಯ ಪಿ ಡಿ ಒ ಇವ್ರನ್ನು ಕೂಡ ಅಮಾನತು ಮಾಡಿ ಆ ಅವಧಿನಲ್ಲಿ ಸೈಟ್ನ ಮಾಡಿಕೊಟ್ಟಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕೆ ಸಿ ಗಿರೀಶ್ ಇವ್ರ ಮೇಲೂ ಸಹ ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದಲ್ಲಿ ಪ್ರಕರಣ ನಡೀತಾ ಇದೆ. ಇದು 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 ಕೂಡ ಮಾನ್ಯ ನಮ್ಮ ತುರುವೇಕೆರೆ ಕ್ಷೇತ್ರದ ಶಾಸಕರು ಎಂ ಟಿ ಕೃಷ್ಣಪ್ಪಣ್ಣವ್ರಿಗೆ ವಿಚಾರ ಗಮನಕ್ಕೆ ತಂದಾಗ ಉಳಿಕೆ ಇರೋ ಸೈಟ್ಗಳನ್ನ ಹಂಚಿಕೆ ಮಾಡಬೇಕು ಅಂತ ಅಂತೇಳಿ ಸಂಬಂಧಪಟ್ಟ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯತಿ ಪಿ ಡಿ ಅವರು ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ. ಆದರೆ
ತೊಂಬತ್ತ ಮೂರು ತೊಂಬತ್ನಾಲ್ಕನೇ ಇಸ್ವಿಲಿ ಮಾಜಿ ಎಂ ಎಲ್ ಎ ಶಿವನಂಜಪ್ಪನವರು ಆಶ್ರಯ ಸೈಟ್ನ ಅರ್ಧನಹಳ್ಳಿ ಗ್ರಾಮದಲ್ಲಿ ವಿತರಣೆ ಮಾಡಿದರು. ಅದರಲ್ಲಿ ನೂರ ಎರಡು ರೂಪಾಯಿಗೆ ನಲವತ್ತೆಂಟು ಮಾತ್ರ ವಿತರಣೆ ಮಾಡಿದರು. ಕೆಲವೊಂದು ಕೆಲವು ರಾಜಕಾರಣಿಗಳ ಕಾರಣದಿಂದ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಇಪ್ಪತ್ತೊಂದು ಮನೆ ಕೊಡಬೇಕಿತ್ತು ಅವತ್ತು ಲೆಕ್ಕದಲ್ಲಿ, ಕೊಟ್ಟಿಲ್ಲ. ಈ ಕೊಟ್ಟಕ್ಕೆ ಇವರೆಲ್ಲ ಪ್ರಯತ್ನ ಮಾಡಿದ್ರೆ ಮಂಜು ಎಸ್ ಸಿ ಎಸ್ ಟಿ ಸೆಲ್ಲಿಗೆ ಬರೆದು ಎಲ್ಲ ಮಾಡಿದ್ರೆ ಎಲ್ಲ ಖಾತೆ ಆಗೋಗ್ಬಿಟ್ಟವೆ, ಎಲ್ಲ ಅಕ್ರಮವಾಗಿ ಖಾತೆ ಮಾಡ್ಬಿಟ್ಟವ್ರೆ ಎಲ್ಲ ಮಿಕ್ಕಿದ್ದ ಕ್ವಾಂಟಿಟಿನ ಐವತ್ತೇಳು ಕ್ವಾಂಟಿಟಿನ. ಅದರಲ್ಲಿ ಎಸ್ ಸಿ ಎಸ್ ಟಿಗೆ ಅಂತ ಮೀಸಲಿದ್ದ ಜಾಗದಲ್ಲಿ ಜನರಲ್ ಕಮ್ಯುನಿಟಿಗೆ ಸೈಟ್ಗಳು ಕೊಟ್ಟವ್ರೆ. ಎಸ್ ಸಿ ಎಸ್ ಟಿಗೆ ಎಸ್ ಟಿಗೆ ಮೂರು ಜನ ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಜನರಲ್ ಕಮ್ಯುನಿಟಿಗೆಲ್ಲ ಕೊಟ್ಟವ್ರೆ. ಅದನ್ನ ತಪ್ಪನ್ನ ಕೇಳಿಸಿ ಮೀಟಿಂಗಲ್ಲಿ ರೆಜುಲೇಷನ್ ಮಾಡಿ ನಮ್ಗೆ ಪಿ ಡಿ ಒ ಮೊನ್ನೆ ದಿವಸ ಮೀಟಿಂಗ್ ಮಾಡಿದಾಗ ಕೊಡ್ತೀನಿ ಅಂತ ಆತ ಹೇಳ್ತಾನೆ. ಇಲ್ಲಿಗೆ ಬಂದು ಆ ಮೆಂಬರ್ ಹೇಳ್ತಾರೆ, ಈ ಮೆಂಬರ್ ಹೇಳ್ತಾರೆ ಅಂತ ಯಾವುದೇ ಥರದ ಖಾತೆ ಕ್ಯಾನ್ಸಲ್ಗೆ ಇವಾಗ ಬರೀತಾ ಇಲ್ಲ ಅಂತ. ಬರೆಯೋದಕ್ಕೆಲ್ಲ ಕೇಳಿ ನೋಡಿದಾಗ ಪ್ರಭಾವಿಗಳು ಸವರ್ಣೀಯರೆಲ್ಲ ಇದಕ್ಕೆ ತೊಂದರೆ ಮಾಡ್ತಾರೆ. ಅದರಿಂದ ಇವತ್ತು ಗುರುವಾರ ದಿವಸ ಅಲ್ಲ ಪಂಜ ಗುರುವಾರ ದಿವಸ ಸ್ಟ್ರೈಕ್ ಕಾಲ್ ಮಾಡೋರೆ ಪಂಚಾಯತ್ ಆಫೀಸಿಂದ. ದಯವಿಟ್ಟು ಎಲ್ಲರೂ ಬಂದು ಸಹಕಾರ ಕೊಡಿ. ಅದಕ್ಕೆ ಬ- ಬ- ಸಂಬಂಧಪಟ್ಟ ದಾಖಲಾತಿಗಳನ್ನ ಇಲ್ಲಿ ಕೊಟ್ಟಿದ್ದೀನಿ. ಹದಿನೇಳನ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದವನು ಹದಿನೇಳು ಖಾತೆ ಮಾಡ್ಕೊಡ್ತಾನೆ ಸವರ್ಣೀಯರಿಗೆ ಎಸ್ ಸಿ ಎಸ್ ಟಿ ಸೈಟ್ನ. ಅದು ಜಿಲ್ಲಾ ಪಂಚಾಯತಿ ಎಸ್ ಸಿ ಎಸ್ ಟಿ ಸೆಲ್ಲಿಗೆ ಮಂಜೂರು ಬರೆದಾಗ ಅದು ಆ, ಜಿಲ್ಲಾ ಪಂಚಾಯತ್ ಚೀಫ್ ಸೆಕ್ರೆಟರಿ ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ರೆಕಾರ್ಡ್ ಎಲ್ಲ ಪರಿಶೀಲನೆ ಮಾಡಿ ಅರ್ಧನಹಳ್ಳಿ ಸೈಟ್ಗೆಲ್ಲ ಹೋಗಿ ನೋಡಿದಾಗಂತ ಸಂದರ್ಭದಲ್ಲಿ ಅದು ಅಪರಾಧ ಸಾಬೀತಾಗುತ್ತೆ. ಸಾಬೀತಾದಾಗ ಅವನಿಗೆ ಶಿಕ್ಷೆ ಏನು ಕೊಡಬೇಕು ಅಂತ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಒಂದು ಕೋರ್ಟ್ ಐತೆ ಬೆಂಗಳೂರು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.